ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಓಡಾಡುವ ವೈಕುಂಠದಲ್ಲಿ ನಲಿದಾಡುವ ದೇವನೇ ಓಡಾಡ್ತಾ ಬಂದು ನೆಲೆಸಿದ ಭೂವೈಕುಂಠ ಅಂತಂದರೆ ಅದು ತಿರುಮಲ ಕ್ಷೇತ್ರ. ಕೋಟಿ ಕೋಟಿ ಭಗವದ್ರೂಪಗಳ ಸನ್ನಿಧಾನ, ಎಲ್ಲ ದೇವತೆಗಳ, ಋಷಿಗಳ, ಮುನಿಗಳ, ಜ್ಞಾನಿಗಳ ಸನ್ನಿಧಾನ. ಜೊತೆಗೆ ಸಾರ್ಧ ತ್ರಿಕೋಟಿ ತೀರ್ಥಗಳು ಈ ಬೆಟ್ಟದಲ್ಲಿ ವಾಸವಾಗಿವೆ ಎಂಬುದಾಗಿ ಶಾಸ್ತ್ರದಲ್ಲಿ ನಾವು ಕೇಳ್ತೇವೆ. ಶ್ರೀನಿವಾಸನ ಪ್ರತಿ ಕ್ಷಣದ ದರ್ಶನಕ್ಕೂ ಕೂಡ ಕೃತ ತ್ರೇತಾ ದ್ವಾಪರ ಯುಗದಲ್ಲಿ ಲಕ್ಷ ಲಕ್ಷ ವರ್ಷ ತಪಸ್ಸು ಮಾಡಿದಾಗ ಏನು ಫಲ ಬರುತ್ತೆ, ಆ ಫಲ ಒಂದೊಂದು ಕ್ಷಣದ ಶ್ರೀನಿವಾಸನ ದರ್ಶನಕ್ಕೆ ಬರುತ್ತೆ ಎಂಬುದಾಗಿ ಶಾಸ್ತ್ರದಲ್ಲಿ ನಾವು ಕೇಳಿದ್ದೇವೆ. ಈಗ ಈ ದೇವರ ದರ್ಶನಕ್ಕಾಗಿ ಬೆಟ್ಟ ಹತ್ತುವಾಗ, ದರ್ಶನಕ್ಕೆ ತೆರಳುತ್ತಾ ಇರುವಾಗ ಒಂದು ಪುಟ್ಟದಾದ ಚಿಂತನೆ ಏನು ಅಂದರೆ, ವಿಷ್ಣು ಸಹಸ್ರನಾಮದಲ್ಲಿ ದೇವರನ್ನು ಕೊಂಡಾಡ್ತಾ ಇರುವಾಗ ಮೂರು ನಾಮಗಳಿಂದ ಕೊಂಡಾಡ್ತಾರೆ. ಇಷ್ಟ, ವಿಶಿಷ್ಟ, ಶಿಷ್ಟೇಷ್ಟ ಎಂಬುದಾಗಿ. ದೇವರು ಇಷ್ಟನಾಗಿದ್ದಾನೆ, ಶ್ರೀನಿವಾಸ ವಿಶಿಷ್ಟನಾಗಿದ್ದಾನೆ, ಶ್ರೀನಿವಾಸ ಶಿಷ್ಟೇಷ್ಟನಾಗಿದ್ದಾನೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಇದರ ಒಂದು ನಿಮಿಷದೊಳಗೆ ಪುಟ್ಟದಾದ ವಿವರಣೆಯನ್ನು ಕೇಳುವ ಪ್ರಯತ್ನವನ್ನು ಮಾಡೋಣ. ದೇವರು ನಮಗೆ ಮೊಟ್ಟ ಮೊದಲನೇಗೆ ಇಷ್ಟ. ಯಾಕೆ ಇಷ್ಟ ಅಂತಂದರೆ, ಇಷ್ಟವಾದದ್ದು ಯಾವ ವಸ್ತು ಇರುತ್ತೆ ಅದನ್ನು ನಾವು ತುಂಬ ಪ್ರೀತಿ ಮಾಡ್ತೇವೆ. ಇಷ್ಟವಾದದ್ದು ಯಾವುದು ಅಂತಂದರೆ, ನನಗೆ ಹೊಟ್ಟೆಗೆ ಹಾಕುವ ಅನ್ನವಾಗಲಿ, ಮಾನ ಉಳಿಸುವ ಬಟ್ಟೆಯಾಗಲಿ, ನಾನಾ ವಿಧವಾದ ಸುಖಗಳನ್ನು ಭೋಗಿಸುವ ಅನು ಭೋಗಿಸಲು ಅನುಕೂಲವಾದ ಹಣವಾಗಲಿ, ಇದೆಲ್ಲ ಇಷ್ಟ. ಆದ್ದರಿಂದಾಗಿ ನಾ ಇಷ್ಟವಾದದ್ದನ್ನು ತುಂಬ ಪ್ರೀತಿಸ್ತೇನೆ. ಈಗ ದೇವರು ಹೇಗೆ ಇಷ್ಟ ಎನ್ನುವುದನ್ನೊಂದೊಂದು ಪುಟ್ಟ ವಿಚಾರವನ್ನು ಮಾಡುವುದಾದರೆ, ದೇವರ ದರ್ಶನಕ್ಕೆ ಬರ್ತಾ ಇರುವಾಗ ಸಾಮಾನ್ಯವಾಗಿ ನಾವು ಯಾರೂ ಕೂಡ ಇಬ್ಬರು ದೇವರ ದರ್ಶನಕ್ಕೆ ಬರ್ತಾರೆ. ತುಂಬ ಅನುಕೂಲಗಳು ವ್ಯವಸ್ಥೆಗಳು ಇರುವಾಗಲೂ ಬೆಟ್ಟ ಹತ್ತಿ ಬರುವ ಜನ ಎರಡು ತರಹದ ಎರಡು ವರ್ಗದಲ್ಲಿ ನಾವು ಅವರನ್ನು ವಿಂಗಡಿಸಬಹುದು. ಒಂದು ವರ್ಗ ನಾನಾ ತರಹದ ಕಷ್ಟಗಳನ್ನು ಪರಿಹರಿಸಿಕೊಂಡು ಇಷ್ಟಾರ್ಥಗಳನ್ನು ಬೇಡುವುದಕ್ಕಾಗಿ, ಈಡೇರಿಸಿಕೊಳ್ಳುವುದಕ್ಕಾಗಿ ಬರುವ ಒಂದು ಪಂಗಡ. ಇನ್ನೊಂದು ಪಂಗಡ ಕೇವಲ ಶ್ರೀನಿವಾಸನನ್ನು ಸಂತೋಷಪಡಿಸುವುದಕ್ಕಾಗಿಯೇ ಬರುವಂತಹದ್ದು ಮತ್ತೊಂದು ಪಂಗಡ. ಶ್ರೀನಿವಾಸನನ್ನು ಸಂತೋಷಪಡಿಸುವುದಕ್ಕಾಗಿ ಬರುವವರು ಹತ್ತು ಪರ್ಸೆಂಟ್ ಆದರೆ ತೊಂಬತ್ತು ಪರ್ಸೆಂಟಿನ ನಾವೆಲ್ಲರೂ ಕೂಡ ಒಂದಿಲ್ಲ ಒಂದು ಬೇಡಿಕೆಗಳನ್ನು ಇಡುವುದಕ್ಕಾಗಿ, ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಲು ಬೇಡುವುದಕ್ಕಾಗಿ ನಾವು ಬಂದಿರುವಂಥದ್ದು. ಹೀಗಿರುವಾಗ ನಮಗಿರುವುದು ಒಂದು ಎರಡು ಕಷ್ಟಗಳಿರ್ಬೋದು, ಒಂದು ಎರಡು ಬೇಡಿಕೆಗಳಿರ್ಬೋದು. ಇಲ್ಲಿ ಬೆಟ್ಟ ಹತ್ತಾ ಇರುವಂತಹ ಸಾವಿರಾರು ಜನರನ್ನು ನಾವು ಏಕಾಗ್ರದಿಂದ ಗಮನಿಸ್ತಾ ಹೋಗ್ತಾ ಇರುವಾಗ ಪ್ರತಿಯೊಬ್ಬರಿಗೂ ಒಂದು ಕಷ್ಟವಿದೆ, ಪ್ರತಿಯೊಬ್ಬರಿಗೂ ಹತ್ತು ಬೇಡಿಕೆಗಳಿವೆ. ಕಷ್ಟಗಳ ಪರಿಹಾರ, ಒಂದು ಹತ್ತಾರು ಕಷ್ಟಗಳ ಪರಿಹಾರ ಒಳಗೊಂಡಿದೆ, ಹತ್ತಾರು ಬೇಡಿಕೆಗಳು ಒಳಗೊಂಡಿದೆ. ಆ ಎಲ್ಲರ ಕಷ್ಟಗಳಾಗಲಿ, ಆ ಎಲ್ಲರ ಬೇಡಿಕೆಗಳಾಗಲಿ, ಆ ಅವು ಎಲ್ಲ ಅವು ಯಾವುದನ್ನು ದೇವರು ನನಗೆ ಕೊಟ್ಟಿಲ್ಲಲ್ಲ. ಲಕ್ಷ ಲಕ್ಷ ಜನರ ಕಷ್ಟಗಳಾಗಲಿ, ಲಕ್ಷ ಲಕ್ಷ ಜನರ ಬೇಡಿಕೆಗಳಾಗಲಿ ನನಗೆ ಕೊಟ್ಟಿಲ್ಲಲ್ಲ ಅಂತ ನಾವು ವಿಚಾರವನ್ನು ಮಾಡಿದಾಗ ದೇವರು ನಮ್ಮನ್ನು ಎಷ್ಟು ಸುಖವಾಗಿ ಇಟ್ಟಿದ್ದಾನೆ ಎಂಬ ಅರಿವು ಮೂಡಿದಾಗ ಆ ದೇವರೇನು ನಮಗೆ ಪ್ರೀತ್ಯಾಸ್ಪದನಾಗ್ತಾನಲ್ಲ, ಪರಮೇಷ್ಟಪ್ರದನಾಗ್ತಾನಲ್ಲ. ಈ ಆ ಆ ಕಾರಣಕ್ಕಾಗಿ ದೇವರು ಇಷ್ಟ. ಇನ್ನು ವಿಶಿಷ್ಟ ವಿಶಿಷ್ಟ ಅಂತಂದ್ರೆ ಸ್ಪೆಷಾಲಿಟಿ ಇರುವಂತಹದ್ದಕ್ಕೆ ವಿಶಿಷ್ಟ ಅಂತ ನಾವು ಕರಿತೇವೆ, ವೈಶಿಷ್ಟ್ಯತೆಗಳು ಕೂಡಿದ್ದಕ್ಕಾಗಿ. ದೇವರಲ್ಲಿ ಎಷ್ಟು ವೈಶಿಷ್ಟ್ಯಗಳನ್ನು ಹೇಳೋಣ? ಅವನು ಗುಣಪೂರ್ಣ, ಅದೇ ವಿಶಿಷ್ಟ. ಅವನಲ್ಲಿ ದೋಷಗಳಿಲ್ಲ, ಅದೇ ವಿಶಿಷ್ಟ. ಜಗತ್ತಿನ ಸೃಷ್ಟಿ ಮಾಡ್ತಾನೆ, ಅದೇ ವಿಶಿಷ್ಟ. ನಮ್ಮ ಕಣಕಣಗಳಲ್ಲಿ ನಿಂತು ವ್ಯಾಪಿಸಿದ್ದಾನೆ, ಅದೇ ವಿಶಿಷ್ಟ. ನಮ್ಮ ನರನಾಡಿಗಳಲ್ಲಿ ಇದ್ದಾನೆ, ಅದೇ ವಿಶಿಷ್ಟ. ಹೀಗೆ ಲಕ್ಷ ಲಕ್ಷ ಕ್ರಮಗಳಲ್ಲಿ, ಕೋಟಿ ಕೋಟಿ ಕ್ರಮಗಳಲ್ಲಿ ವೈ ವಿಶಿಷ್ಟತೆ ಅನ್ನೋದೇನಿದೆ ದೇವರಲ್ಲಿ ಇದೆ. ಅದರ ವಿವರಣೆ ತುಂಬ ಇದೆ, ಈಗ ಬೇಡ, ಮತ್ತೊಮ್ಮೆ ಮಾಡೋಣ. ಆದ್ದರಿಂದಾಗಿ ದೇವರು ವಿಶಿಷ್ಟ. ಇನ್ನು ಶಿಷ್ಟೇಷ್ಟ. ಶಿಷ್ಟೇಷ್ಟ ಅಂತಂದ್ರೆ ಶಿಷ್ಟರು ಯಾರು? ನಮ್ಮ ಪಾಲಿಗೆ ಬ್ರಹ್ಮದೇವರು, ನಮ್ಮ ಪಾಲಿಗೆ ರುದ್ರಾದಿ ದೇವತೆಗಳು ಶಿಷ್ಟರು, ನಮ್ಮ ಪಾಲಿಗೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಶಿಷ್ಟರು, ನಮ್ಮ ಪಾಲಿಗೆ ಶ್ರೀಮದ್ ಟೀಕಾಕೃತ್ಪಾದರು, ರಘುತ್ತಮರು, ರಾಯರು ಮೊದಲಾದ ಮಹಾಜ್ಞಾನಿವರೆಣ್ಯರು ಶಿಷ್ಟರು, ನಮ್ಮ ಪಾಲಿಗೆ ನಮ್ಮ ಗುರುಗಳು ಶಿಷ್ಟರು, ಆ ಎಲ್ ನಮ್ಮ ಪಾಲಿಗೆ ನಮ್ಮ ತಂದೆ ಶಿಷ್ಟ. ಹಾಗಾಗಿ ಈ ಎಲ್ಲ ನಮ್ಮ ತಂದೆಯಿಂದ ಆರಂಭಿಸಿಕೊಂಡು ಬ್ರಹ್ಮದೇವರವರೆಗೆ ಎಲ್ಲರಿಗೂ ಶಿಷ್ಟರೇ, ಎಲ್ಲರೂ ಶಿಷ್ಟರೇ. ಆ ಎಲ್ಲರಿಗೂ ಇಷ್ಟನಾಗಿದ್ದಾನೆ ದೇವರು, ಆದ್ದರಿಂದಾಗಿ ವಿಶಿಷ್ಟ. ಆದರೆ ಈ ರೀತಿಯಾಗಿ ನಾವು ದೇವರನ್ನು ತಿಳಿದುಕೊಂಡು ಚಿಂತನೆಯನ್ನು ಮಾಡ್ತಾ ಬೆಟ್ಟವನ್ನು ಹತ್ತಬೇಕು. ಇಷ್ಟ, ವಿಶಿಷ್ಟ, ಶಿಷ್ಟೇಷ್ಟ, ಈ ಮೂರು ಶಬ್ದಗಳ ಒಂದು ಕಾಂಬಿನೇಷನ್ ಏನಿದೆ ಬಹಳ ಅದ್ಭುತವಾದ. ನಾವು ಮಾರ್ಕೆಟಿಗೆ ಹೋಗ್ತೇವೆ, ಮಾರ್ಕೆಟಿನಲ್ಲಿ ನೂರಾರು ತರಹದ ಹಣ್ಣುಗಳಿವೆ, ನೂರಾರು ಅಂಗಡಿಗಳಲ್ಲಿದೆ. ಅದನ್ನೆಲ್ಲವನ್ನು ಬಿಟ್ಟು ಒಂದು ಅಂಗಡಿಗೆ ಹೋದೆವು. ಆ ಒಂದು ಅಂಗಡಿಯಲ್ಲಿ ಹತ್ತಾರು ಹಣ್ಣುಗಳನ್ನು ಇಟ್ಟಿದ್ದಾನೆ. ಆ ಹತ್ತಾರು ಹಣ್ಣುಗಳಲ್ಲಿ ಒಂಬತ್ತು ಹಣ್ಣುಗಳನ್ನು ಬಿಟ್ಟು ಒಂದು ಗುಂಪಿಗೆ, ದಾಳಿಂಬರೆ ಗುಂಪಿಗೆ ಹೋದೆವು. ಆ ದಾಳಿಂಬರೆಯ ಗುಂಪಿನೊಳಗು ನೂರಾರು ಹಣ್ಣುಗಳಿವೆ. ಅದರೊಳಗ ನಾಲ್ಕನ್ನು ಆರಿಸಿಕೊಂಡೆವು. ಯಾಕೆ ಆರಿಸಿಕೊಂಡೆವು? ಅದು ಇಷ್ಟವಾಯಿತು ನಮಗೆ. ಆದ್ದರಿಂದಾಗಿ ದೇವರು ನಮಗೆ ಎಷ್ಟು ಉಪಕಾರವನ್ನು ಮಾಡಿದ್ದಾನೆ ಎಂಬುದಾಗಿ ತಿಳಿದಾಗ ಅಷ್ಟು ಇಷ್ಟನಾಗ್ತಾನೆ ದೇವ. ಆದ್ದರಿಂದಾಗಿ ಇಷ್ಟ.
ಇನ್ನು ಅದೇ ಅಂಗಡಿಗೆ ಹಣ್ಣು ತೆಗೆದುಕೊಳ್ಳುವುದಕ್ಕೆ ನಾವು ಯಾಕೆ ಹೋದೆವು ಅಂತಂದರೆ, ಅದೇ ಹಣ್ಣನ್ನೇ ಯಾಕೆ ಆರಿಸಿಕೊಂಡೆವು ಅಂತಂದರೆ, ಉಳಿದ ಸಾವಿರಾರು ಹಣ್ಣುಗಳಿಗಿಂತಲೂ ಈ ಹಣ್ಣು ವಿಶಿಷ್ಟವಾಗಿ ಕಂಡಿತು ನನಗೆ. ಆದ್ದರಿಂದಾಗಿ ಆ ಹಣ್ಣನ್ನೇ ಆರಿಸಿಕೊಂಡೆ. ಇದು ವೈಶಿಷ್ಟ್ಯತೆ ಇರುವಲ್ಲೇ. ಇನ್ನು ಅದೇ ಅಂಗಡಿಗೆ ನಾನು ಯಾಕೆ ಹೋದೆ ಅಂತಂದರೆ, ನನಗೆ ಗೈಡ್ ಮಾಡುವ ಆ ಊರಿನ ಜನರು ಏನು ಮಾಡಿದ್ರು, ಈ ಮಾರ್ಕೆಟಿಗೆ ಹೋಗು, ಈ ಕಾರ್ನರಕ್ಕೆ ಹೋಗು, ಈ ಅಂಗಡಿಗೆ ಹೋಗು ಅಂತ ತಿಳಿಸಿಕೊಟ್ರು. ಆದ್ದರಿಂದಾಗಿ ಆ ಶಿಷ್ಟರು ಹೇಳಿದ ಅಂಗಡಿಗೆ ಹೋದೆ. ಆ ಹಣ್ಣೇನಾಯಿತು, ವಿಶಿಷ್ಟವಾಗಿ ಸಿಕ್ಕಿತು. ಆ ಹಣ್ಣನ್ನು ನೋಡಿದಾಗ ನನಗೆ ಇಷ್ಟವಾಯಿತು, ಅದನ್ನು ನಾನು ಪ್ರೀತಿಯಿಂದ ಸ್ವೀಕಾರ ಮಾಡಿದೆ. ಇದು ಕಾಮನ್ ಆಗಿ ಪ್ರತಿಯೊಂದರೊಳಗೂ ನಾನು ದೃಷ್ಟಾಂತ ಹೇಳಿದೆ. ಇದೇ ನಿಟ್ಟಿನೊಳಗೆ ಇದೇ ನಿಟ್ಟಿನೊಳಗೆ ಪ್ರತಿ ಹಂತದಲ್ಲೂ ಕೂಡ ದೇವರು ಬ್ರಹ್ಮಾದಿ ದೇವತೆಗಳಿಗೆ ಇಷ್ಟನಾಗಿದ್ದಾನೆ. ಆದ್ದರಿಂದ ಶಿಷ್ಟೇಷ್ಟ. ಬ್ರಹ್ಮಾದಿ ದೇವತೆಗಳು ಇವನನ್ನು ಇಷ್ಟ ಅಂತ ಪ್ರೀತಿಸ್ತಾರೆ ಅಂತಂದ್ರೆ ಅವನಲ್ಲಿ ನೂರಾರು ವೈಶಿಷ್ಟ್ಯಗಳು, ಲಕ್ಷ ಕೋಟಿ ವೈಶಿಷ್ಟ್ಯಗಳು ಅವನಲ್ಲಿ ಇವೆ. ಆ ಎಲ್ಲ ವೈಶಿಷ್ಟ್ಯಗಳು ಇರೋಣದ್ರಿಂದಲೇ ದೇವರು ನನಗೆ ಇಷ್ಟನಾಗಿದ್ದಾನೆ. ಆ ಇಷ್ಟನಾದ ಶ್ರೀನಿವಾಸನ ದರ್ಶನಕ್ಕಾಗಿ ನಾವು ಹೋಗ್ತಾ ಇದ್ದೇವೆ ಅಂತಂದರೆ ಎಷ್ಟು ಉತ್ಸಾಹ. ಈ ಚಿಂತನೆ ಬಂದಾಗ ಆ ಇಷ್ಟನಾದ ದೇವರನ್ನೇ ಸಂತೋಷಪಡಿಸೋದಕ್ಕಾಗಿ ಒಂದೊಂದು ಹೆಜ್ಜೆ ಬೆಟ್ಟ ಇಡಬೇಕು ಎಂಬುದ ಭಾವನೆ ನಮಗೆ ಗಟ್ಟಿ ಆಗ್ತಾ ಹೋಗುತ್ತೆ ಎಂಬುದಾಗಿ ತಿಳಿಸ್ತಾ ಭಾವಿಸ್ತಾ, ಮತ್ತೊಮ್ಮೆ ಇಲ್ಲಿ ಬರುವ ಲಕ್ಷಾವಧಿ ಜನರ ಕಷ್ಟಗಳು ನನಗೆ ಕೊಟ್ಟಿಲ್ಲಲ್ಲ ದೇವ, ನಿನಗೆ ಅನಂತ ನಮನಗಳು. ಇಲ್ಲಿ ಬರುವ ಲಕ್ಷಾವಧಿ ಜನರ ಬೇಡಿಕೆಗಳು ನನಗೆ ಕೊಟ್ಟಿಲ್ಲಲ್ಲ, ಬೇಡುವ ಬುದ್ಧಿ ಕೊಟ್ಟಿಲ್ಲಲ್ಲ, ನನ್ನನ್ನು ಸಮೃದ್ಧವಾಗಿ ಇಟ್ಟಿದ್ದೀಯಲ್ಲ, ಆದ್ದರಿಂದಾಗಿಯೂ ಕೂಡ ನಿನ್ನ ನಿನಗೆ ನಿನ್ನ ಅಡೆದಾವರೆಗಳಲ್ಲಿ ಅನಂತ ನಮಸ್ಕಾರಗಳು ಎಂಬುದಾಗಿ ಆ ದೇವರನ್ನು ವಿಶೇಷವಾಗಿ ಸ್ಮರಣೆಯನ್ನು ಮಾಡ್ತಾ, ದಯಾನಿಧೇ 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 ನಮೋ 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 ನಮಃ, ದಯಾನಿಧೇ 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 ನಮೋ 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 ನಮಃ ಎಂಬುದಾಗಿ ದೇವರನ್ನು ಸ್ಮರಣೆ ಮಾಡ್ತಾ ಚಿಂತನೆಯನ್ನು ಮಾಡ್ತಾ, ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಎಂಬುದಾಗಿ ಹೆಜ್ಜೆ ಹೆಜ್ಜೆಗೆ ಶ್ರೀನಿವಾಸನನ್ನು ಸ್ಮರಣೆಯನ್ನು ಮಾಡ್ತಾ ಬೆಟ್ಟವನ್ನು ಹತ್ತೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.